ಪ್ರಿಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು. ಇವಾಗ ನಾನು ಕಲೆಗಳನ್ನು ಬಗ್ಗೆ ಹೇಳ ಮಾತಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಕಲೆ ಅಂದರೆ ಭಜನೆ ಆಗಿರ್ಬೋದು, ಮತ್ತು ಡೊಳ್ಳು ಕುಣಿತ ಆಗಿರ್ಬೋದು, ಮತ್ತು ಹಲಿಗೆ ಬಾರಿಸೋದಾಗಿರ್ಬೋದು, ಮತ್ತು ಕೊಂಬ ಕೆತ್ತನೆ ಗೊಂಬೆ ಕೆತ್ತನೆ ಆಗಿರ್ಬೋದು, ಕಲ್ಲು ಕೆತ್ತನೆ ಆಗಿರ್ಬೋದು. ಮತ್ತು ನಾವು ಪ್ರತಿಯೊಂದು ಕಲೆ ಇವಾಗ ಡಿಸೈನ್ ಮಾಡೋದು, ಮತ್ತು ನಾವು ಪೇಂಟ್ರುಗಳು ಇರ್ತಾರಲ್ಲ, ಅದು ಕಲೆ ಯಾವುದು ಕಲೆಗೆ ಬೆಲೆ ಯಾವುದು ಕಟ್ಟಲಿಕ್ಕೆ ಆಗಲ್ಲ. ಇವಾಗ ಡ್ರಾಯಿಂಗ್ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಯಾವುದೇ ಪೇಂಟಿಂಗ್ ವರ್ಕ್ ಆಗಿರ್ಬೋದು, ಯಾವುದೇ ಕಲೆ ಎಂಬುದು ಭಾಳ ದೊಡ್ಡದು ಮಹತ್ವವಾಗಿರುತ್ತೆ. ಕಲೆಗೆ ಬೆಲೆ ಕಟ್ಟಲಿಕ್ಕೆ ಯಾರಿಂದ ಆಗಲ್ಲ ಖಂಡಿತವಾಗಿ. ಕಲೆ ನಾವು ಇನ್ನೊಬ್ಬರ ಹಿಂದೆ ನಾವು ನಾವು ಅವರ ಹಿಂದೆ ನಾವು ಚೀಟಿಯನ್ನು ಮಾಡ್ತಾರಲ್ಲ ಎಕ್ಸಾಮ್ದಲ್ಲಿ, ಆ ಥರ ಮಾಡಲಿಕ್ಕೆ ಆಗಲ್ಲ. ಕಲೆ ಎಂಬುದು ನಾವು ಕಲಿತರೆ ಮಾತ್ರ ಬರುತ್ತೆ. ಕಲೆ ಅದು ಒಂದು ದೇವರ ಸೃಷ್ಟಿಯಾಗಿದೆ. ಕಲೆಗೆ ಬೆಲೆ ಕಟ್ಟೋರು ಇನ್ನೂ ಯಾರೂ ಇಲ್ಲ ಜಗತ್ತಿನಲ್ಲಿ. ಕಲೆ ಎಂಬುದು ಭಾಳ ದೊಡ್ಡದು, ಭಾಳ ಮಹತ್ವವಾಗಿದೆ. ಈ ಥರ ಕಲೆ ಬಗ್ಗೆ ಮಾತಾಡಿ ಖಂಡಿತವಾಗಿ ಇದರಲ್ಲಿ ನಾನು ತಿಳಿದ ಮಟ್ಟಿಗೆ ನಾನು ಮಾತಾಡಿ, ಇದರಲ್ಲಿ ಏನಾದರೂ ತಪ್ಪಾದರೆ ಕ್ಷಮೆ ಕೇಳ್ತಿದ್ದೀನಿ. ಮತ್ತು ನನ್ನ ವೀಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.